ಶಿರಸಿಯ ಪೂಗ ಭವನದಲ್ಲಿ ಬಿಜೆಪಿ ವತಿಯಿಂದ ಆಯೋಜಿಸಿದ್ದ ನವ ಜಿಎಸ್‌ಟಿ ಕುರಿತು ವಿಚಾರ ಸಂಕಿರಣವನ್ನು ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿ ಉದ್ಘಾಟಿಸಿದರು. ಬಳಿಕ ಮಾತನಾಡಿದ ಸಂಸದ ಕಾಗೇರಿ ಅವರು, ಎಲ್ಲರೂ ಮೇಡ್ ಇನ್ ಚೈನಾ ಬದಲಿಗೆ ಮೇಕ್ ಇನ್ ಇಂಡಿಯಾ ವಸ್ತುಗಳ ಖರೀದಿ ಮಾಡಬೇಕು. ಭಾರತದ ನಿರ್ಮಾಣದ ವಸ್ತು ಕಡಿಮೆ ಎಂದು ಕುಗ್ಗಿಸಿ ಕುಗ್ಗಿಸಿ ಬೇಸರ ತರಿಸಿದ್ದರಿಂದ ವಿದೇಶಿ ವ್ಯಾಮೋಹ ಹೆಚ್ಚಿತು ಎಂದು ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿ ಹೇಳಿದರು.
ಭಾರತ, ನಮ್ಮ ದೇಶ ಒಂದು ಸ್ವಾವಲಂಬಿ ದೇಶ ಆಗಬೇಕು. ವಿಕಸಿತ ಭಾರತವಾಗಿ ಭಾರತ ಮಾರ್ಪಡೋದಕ್ಕೆ 2047ರಲ್ಲಿ ನಾವು ಈಗಲಿಂದಲೇ ಅದಕ್ಕೆ ಬೇಕಾದಂಥ ಬಲವಾದ ಚಿಂತನೆ ಹೆಜ್ಜೆಯನ್ನು ಇಡಬೇಕು. ಅದು ನಮ್ಮ ಎಲ್ಲ ಜೀವನದ ಭಾಗಗಳಲ್ಲಿ ಅದು ಪ್ರತಿ ಕ್ಷಣದಲ್ಲಿ ವ್ಯಕ್ತ ಆಗಬೇಕು. ಆ ಹಿನ್ನೆಲೆಯಲ್ಲಿ ಈ ದೀಪಾವಳಿಯನ್ನು ನಾವು ಸ್ವದೇಶಿ ದೀಪಾವಳಿಯನ್ನಾಗಿ ಮಾಡಬೇಕು ಅಂತ ಪ್ರಧಾನಮಂತ್ರಿಗಳು.
ಭಾರತದಲ್ಲಿ ಮೋದಿ ಸರ್ಕಾರದ ಬಳಿಕ ಬಡತನ ರೇಖೆ ಮೀರಿ 25% ಸಾಧನೆಯಾಗಿದೆ. ಸಬ್ಕಾ ವಿಕಾಸ್ ಭಾರತದ ಧ್ಯೇಯ. ಬಹಳ ಸುಧಾರಿತ ಆಡಳಿತ ಮೋದಿ ಅವರಿಂದ ಇದಾಗಿದೆ. ಅದರ ಭಾಗವಾಗಿ ಜಿಎಸ್‌ಟಿ ತಂದವರು ಪ್ರಧಾನಿಗಳು. ವ್ಯವಸ್ಥೆ ಇದ್ದಂಗೆ ನಡೆಸಬೇಕು ಎಂದು ಜೋತು ಬಿದ್ದವರಲ್ಲ ಮೋದಿ ಅವರು. ಅಭಿವೃದ್ಧಿ ನಿಂತ ನೀರಲ್ಲ, ಅಭಿವೃದ್ಧಿ ಅನುಭವದಲ್ಲಿ ಸುಧಾರಣೆ ಮಾಡುತ್ತಿದ್ದಾರೆ. ಸ್ವದೇಶಿ ಚಿಂತನೆಯು ಸ್ವಾವಲಂಬಿ ಭಾರತ ಇಂದಾಗಿದೆ. ಜಗತ್ತಿಗೆ ಪೈಪೋಟಿ ನೀಡುವ ಜಾಗೃತಿಗೆ ಬರುತ್ತಿದ್ದಾರೆ. ವಿದೇಶ ಕೂಡ ಭಾರತದ ಪ್ರಧಾನಿ, ಭಾರತ ಶ್ರೇಷ್ಠ ಎಂಬ ಮಾತು ಹೇಳಬೇಕಾದ ಕಾಲದಲ್ಲಿ ಇದ್ದೇವೆ ಎಂದರು.
ಜಿಎಸ್‌ಟಿ ಅಂತ ತಂದಾಗ ಅದು ತರಲೇಬೇಕಿತ್ತು, ತಂದಿದ್ದೇವೆ ಆ ಕ್ಷಣದಲ್ಲಿ. ಆದರೆ ಅದು ತಂದಾಗ, ಅದು ಜಾರಿಗೊಂಡಾಗ, ಜಾರಿಗೊಳ್ತಾ ಇರುವ ಸಂದರ್ಭದಲ್ಲಿ ಆಗ್ತಾ ಇರುವಂಥ ದೋಷ ನ್ಯೂನತೆಗಳು ಏನಿದೆಯೋ ಅದನ್ನು ಸರಿ ಮಾಡಬೇಕಾದ್ದು ಒಂದು ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಜನರಿಂದ ಆಯ್ಕೆಯಾದಂಥ ಕೇಂದ್ರ ಸರ್ಕಾರ ಜವಾಬ್ದಾರಿ. ಆ ದೋಷವನ್ನು ದೂರ ಮಾಡಿ ಇನ್ನಷ್ಟು ಹೆಚ್ಚು ಪಾರದರ್ಶಕವಾಗಿ, ವ್ಯವಸ್ಥಿತವಾಗಿ ನಮ್ಮ ಅನುಭವದಿಂದ ನಾವು ಈ ಜಿಎಸ್‌ಟಿ ಸುಧಾರಣೆಯನ್ನು ಮಾಡಿದ್ದೇವೆ.
ಪ್ರಸಿದ್ಧ ಆರ್ಥಿಕ ತಜ್ಞ ವಿಶ್ವನಾಥ್ ಭಟ್ ಮಾತನಾಡಿ, ಕ್ರಾಂತಿಕಾರದ ಜಿಎಸ್‌ಟಿ ಸುಧಾರಣೆಯಾಗಿದೆ. ಪ್ರಧಾನಿಗಳಿಂದ ದೀಪಾವಳಿ ಉಡುಗೊರೆ ಇದಾಗಿದೆ. ಮುಂದಿನ ಪೀಳಿಗೆಗೆ ಅನುಕೂಲಕರ ಸಂಗತಿ, ಸರಳ ಹಾಗೂ ಪ್ರಭಾವವೂ ಆಗಿದೆ. ನಾಲ್ಕು ಶ್ರೇಣಿಯನ್ನು ಕೇವಲ ಎರಡೇ ಶ್ರೇಣಿಯಾಗಿ ಆಗಿದೆ. 12% ಇದ್ದ 99 ಸರಕಿಗೆ 5% ದರ ಉಳಿತಾಯ ಆಗುತ್ತದೆ ಎಂದರು. ಜಿಎಸ್‌ಟಿ ಸಂಚಾಲಕ ವೆಂಕಟೇಶ್ ನಾಯ್ಕ್, ಕೇಂದ್ರ ಸರ್ಕಾರದ ಜಿಎಸ್‌ಟಿ ಸುಧಾರಣೆಯ ಮೂಲಕ ಜನಪರ ಕೊಡುಗೆ ನೀಡಿದೆ. ಪ್ರಚಾರಕ್ಕೆ ಕೆಲಸ ಮಾಡದೆ ಜಿಎಸ್‌ಟಿ ಸುಧಾರಣೆಯ ಲಾಭ ಆಗಬೇಕು ಎಂಬ ಕಾರಣಕ್ಕೆ ಜಾಗೃತಿ ಮಾಡಲಾಗುತ್ತಿದೆ ಎಂದರು.
ಅನೇಕ ಗಳನ್ನು ಇನ್ನು ಮುಂದೆ 5% ಜಿಎಸ್‌ಟಿ ದರಕ್ಕೆ ವರ್ಗಾವಣೆ ಮಾಡಿದ್ದಾರೆ. ಇನ್ಫ್ಯಾಕ್ಟ್ ಅನೇಕ ಸರಕು ಮತ್ತು ಸೇವೆಗಳ ಮೇಲಿನ ಜಿಎಸ್‌ಟಿ ದರವನ್ನು 0%ಗೂ ಸಹ ಇಳಿಸಿದ್ದಾರೆ.
ಬಿಜೆಪಿ ಜಿಲ್ಲಾ ಅಧ್ಯಕ್ಷ ನಾರಾಯಣ ಎಸ್ ಹೆಗ್ಡೆ ಅಧ್ಯಕ್ಷತೆ ವಹಿಸಿದ್ದರು. ಉಷಾ ಹೆಗ್ಡೆ ಸ್ವಾಗತಿಸಿ ನಿರ್ವಹಿಸಿದರು. Nudisiri news desk, Sirsi.